ಅತ್ತೆ, ಹೇಗಿದ್ರು ಮಾವನ ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತೊಂದಿನ ಅಲ್ವಾ ಅತ್ತೆ? ಇವತ್ತೊಂದಿನ ನಾನು ಅಕ್ಕ ನೋಡಿಕೊಂಡು ನಾಳೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಸಾಯಂಕಾಲದೊತ್ತಿಗೆ ಮನೆ ಕರ್ಕೊಂಡು ಬರ್ತೀವಿ. ನಿಮಗೆ ಮೊದಲೇ ಹುಷಾರಿಲ್ಲ, ನೀವು ಯಾಕತ್ತೆ ಇಲ್ಲಿ ಇರಬೇಕು? ಮನೆಗೆ ಹೋಗಿ. ಅಯ್ಯೋ, ಮನೆಗೆ ಹೋಗಿ ಏನವ ಮಾಡನೆ? ಅವನ ಪ್ರೀತಿನೂ ಇಲ್ಲ, ಊರಿಗೆ ಹೋಗದೆ. ನೀನು ಸಾವಿತ್ರಿ ಇಬ್ರು ಇಲ್ಲೇ ಇದ್ದೀರಿ, ಗಣೇಶನೂ ಇಲ್ಲಿಗೆ ಬಂದವನೆ. ನಾನು ಏನು ಮಾಡನೆ ಅಲ್ಲಿ ಒಬ್ಬನೇ ಹೋಗಿ? ಹಾಗಂತ ಇಲ್ಲಿದ್ರೆ ಏನತ್ತೆ ಪ್ರಯೋಜನ? ನಾನು ಹೇಳ್ತೀನಿ ಗಣೇಶ್ ಬಾವಂಗೆ, ನೀವು ಬಾವನ ಜೊತೆ ಹೋಗಿ. ಅಯ್ಯೋ, ಯಾಕೋ ಸಮಾಧಾನನೇ ಇಲ್ಲ ಕಣ್ಮಗ, ಸಮಾಧಾನನೇ ಇಲ್ಲ. ಇವ್ರು ನಿಂಗೆ ಬಿಟ್ಬಿಟ್ಟು ಹೆಂಗೆ ಮನೇಲಿರನೆ, ನೆಮ್ಮದಿನೇ ಇರಕ್ಕಿಲ್ಲ ಕಣವ. ನೋಡಿ ಅತ್ತ, ನೋಡ್ಕೊಳಕ್ಕೆ ನಾನು ಅಕ್ಕ ಇಬ್ರು ಇದೀವಲ್ವಾ? ಏನಾದ್ರು ಇದ್ರೆ ನಾವು ನೋಡ್ಕೋತೀವತ್ತೆ. ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೋತೀರಾ ನೀವು? ನೀವೇನು ಚೆನ್ನಾಗಿದ್ದೀರಾ ಹೋಗ್ಲಿ ಅನ್ನಕ್ಕೆ? ನಿಮಗೆ ಹೇಳಿದ ತಕ್ಷಣ ಏಳೆಂಟು ಕಾಯಿಲೆ ಅಂತಾರಲ್ಲ ಹಂಗೆ ಎಷ್ಟೊಂದು ಹೇಳ್ತೀರಾ, ಆ ಕಾಲು ನೋವು, ಮಂಡಿ ನೋವು, ಆ ನೋವು, ಈ ನೋವು, ಸುಸ್ತು ಅಂತ. ಮತ್ತೆ ಯಾವ ಹಾಸ್ಪಿಟ್ಲಲ್ಲಿ ಇರ್ತೀರಾ? ಹೋಗಿ ಅತ್ತೆ, ಮನೆಗೆ ಹೋಗಿ ರೆಸ್ಟ್ ಮಾಡಿ. ಅಯ್ಯೋ, ನೋಡೋಣ ತಾಳು, ಇನ್ನೂ ಸಿವತ್ತಿರ್ತೀನಿ ರವ. ನೀವಂತೂ ನಾನು ಹೇಳೋ ಮಾತು ಕೇಳಲ್ಲ ಅತ್ತೆ. ಆ ನಂದೀಶ್.
ಅಲ್ಲ ಪ್ರೇಮ, ಯಾರು ನಿಂಗೆ ಫೋನ್ ಮಾಡಿದ್ದು ಆಫೀಸಿಂದ? ಹಾ, ಆ ನಂಬರ್ ಕೊಡಿಲ್ಲಿ, ಸರಿಯಾಗಿ ಹೇಳ್ತೀನಿ ಅವ್ರಿಗೆ. ಆಫೀಸಿಂದ ಫೋನೇ ಬಂದಿಲ್ಲ, ಅವ್ರು ಯಾರು ಫೋನ್ ಮಾಡಿಲ್ವಂತೆ, ಯಾವ ಮೀಟಿಂಗು ಇಲ್ಲ, ಏನೂ ಇಲ್ಲ. ನಾನು ಸುಮ್ಮನೆ ಅಪ್ಪನ ಬಿಟ್ಟು ಓಡೋಕಂಗಾಯ್ತು. ಯಾರು ನಿಂಗೆ ಫೋನ್ ಮಾಡಿದ್ದು?
ಅಯ್ಯೋ, ಸರಿಯಾಗಿ ತಗ್ಲಾಕೊಂಡೆ.
ಏನು ಹೇಳು ಪ್ರೇಮ.
ನನ್ಗೇನು ಗೊತ್ತು ನಂದೀಶ್, ಯಾರೋ ಫೋನ್ ಮಾಡಿಬಿಟ್ಟು ಇಮಿಡಿಯೇಟ್ ಬರಬೇಕು, ಮೀಟಿಂಗ್ ಇದೆ, ಅದು ಇದೊಂದು ಏನೋ ಹೇಳಿದ್ರು. ನನಗೇನು ಗೊತ್ತು? ಸುಮ್ಮನೆ ನಿಮ್ಮ ಕೆಲ್ಸಕ್ಕೆ ತೊಂದರೆ ಆಗುತ್ತಲ್ಲ ಅಂತ ಹೋಗಿ ಅಂದೆ. ನನಗೇನು ಗೊತ್ತಿರುತ್ತೆ? ಯಾರೋ ಫೋನ್ ಮಾಡಿದಕ್ಕಲ್ವಾ ಹೇಳಿದ್ದು, ನೀವು ನನಗೆ ಯಾಕೆ ಬೈತಿದ್ದೀರಾ ನೋಡಿ ಅತ್ತ. ಲವ್, ಯಾರೋ ಫೋನ್ ಮಾಡಿದ್ರಂತ ಅದಕ್ಕೆ ಹೇಳೋಳೆ ಬಿಡು. ಈಗ ಏನಾಯ್ತು? ಏನು ಇಲ್ವಂತ? ಸರಿ ಬಿಡು, ಬಂದಿದ್ದೀಯಲ್ಲ, ಇನ್ಯಾಕೆ ಹಂಗೆ ಬೈತಿ ಅವಳಿಗೆ?
ಸರಿಯಮ್ಮ, ಆಯ್ತು. ಅಪ್ಪಂಗೆ ಆಪರೇಷನ್ ಆಯ್ತಾ? ಅಪ್ಪ ಹೇಗಿದ್ದಾರಮ್ಮ?
ಮಾವ ತುಂಬ ಚೆನ್ನಾಗಿದ್ದಾರೆ ರೀ, ಹುಷಾರಾಗಿದ್ದಾರೆ. ಆ, ಅಕ್ಕ ಅಲ್ಲೇ ಇದ್ದಾಳೆ, ಹೋಗಿ ನೋಡ್ಕೊಂಡು ಬನ್ನಿ.
ಸರಿ ಆಯ್ತು, ನೋಡ್ಕೊಂಡ್ ಬಂದ್ಬಿಡ್ತೀನಿ ರೀ.
ಮತ್ತೆ ಈಗ ನಂದೀಶ್ ಅವರು ಬಂದಿದ್ದಾರೆ, ಅವ್ರ ಜೊತೆ ಕಾರಲ್ಲಿ ಮನೆಗೆ ಹೋಗಿ ಮನೇಲಿ ಇರಿ. ಬೆಳಿಗ್ಗೆ ಬಂದ್ಬಿಡ್ತೀವಿ ನಾನು ಅಕ್ಕನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮಾವನ್ನ. ಹೇಳ್ದಷ್ಟು ಕೇಳಿ ಅತ್ತೆ. ಸರಿ ಬಿಡವ, ಸರಿ ಬಿಡು, ಆಯ್ತು. ನಂದೀಶ್ ಅವರೇ, ಅತ್ತೆಗೆ ಇಲ್ಲಿ ಇರೋಕ್ಕಾಗಲ್ಲ, ಅವ್ರ ಪೇಷಂಟು ನಿಮಗೆ ಮೊದಲೇ ಗೊತ್ತಲ್ವಾ? ಮೊದಲು ಅತ್ತೆನ ಮನೆಗೆ ಕರ್ಕೊಂಡು ಹೋಗಿ, ನಾನು ಅಕ್ಕನೂ ನೋಡ್ಕೋತೀವಿ.
ಹೌದಮ್ಮ, ಅದಕ್ಕೇನು ಅದನ್ನೇ ಹೇಳಿದ್ರು. ಆ, ಬಾ ಹೋಗೋಣ, ನನಗೂ ಇಲ್ಲಿ ಇರೋಕ್ಕಾಗಲ್ಲ, ತುಂಬ ಟಯರ್ಡ್ ಆಗ್ಬಿಟ್ಟಿದೆ, ನಾನು ರೆಸ್ಟ್ ಮಾಡಬೇಕು.
ಸರಿ ನಡಿಯಪ್ಪ, ನಡಿ. ಪ್ರೇಮ ಹುಷಾರು ಕಣಮ್ಮ, ಮಾವ ಹುಷಾರು, ನೀವಿಬ್ರು ಹುಷಾರು. ಹಾಂ ಆಯ್ತತ್ತೆ, ನೀವು ಹೋಗ್ಬಿಟ್ಟು ಬನ್ನಿ, ಹುಷಾರು, ಹುಷಾರಾಗಿ ಹೋಗಿ. ಸರಿ ಸರಿ. ಓ ಪ್ರೇಮ, ಅತ್ತೆನವೇ ನಂದೀಶ್ ಅವ್ರನ್ನ ಕಳಿಸ್ತಾ ಮನೆಗೆ? ಹ್ಞೂ ಅಕ್ಕ, ಕಳಿಸ್ದೆ. ಸಾಕಾಗೋಯ್ತು ಅವ್ರನ್ನ ಕಳಿಸೋಷ್ಟರಲ್ಲಿ. ಅವ್ರು ಇಲ್ಲಿದ್ರೆ ಸುಮ್ಮನೆ ಅವ್ರಿಗೆ ಡೌಟ್ ಬರುತ್ತೆ, ಅದಕ್ಕೆ ಹೋಗಿ ಹೋಗಿ ಅಂತ ಹಿಂಸೆ ಮಾಡಿ ಕಳಿಸ್ಬಿಟ್ಟೆ ಅತ್ತೆನ. ಹೌದಾ, ಒಳ್ಳೆ ಕೆಲಸ ಬಿಡು ಅತ್ತೆಗೆ. ಹೌದು, ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳಿದ್ದೀನಿ, ನಾಳೆ ಸಾಯಂಕಾಲ ಮನೆಗೆ ಹೋಗ್ಬಿಡೋಣ ಮಾವ.
ಆಯ್ತು ಬಿಡವ, ಮೊದಲು ಆ ಕೆಲಸ ಮಾಡೋಣ. ಅಯ್ಯೋ, ನನಗೂ ಇಲ್ಲಿ ಮನ್ಗಿತವೆ, ಮನ್ಗೆ ಮನ್ಗೆ ಒಂಥರ ಸಾಕಾಗೋಗದೆ.
ಹೌದು ಮಾವ, ನನಗೂ ಅರ್ಥ ಆಗುತ್ತೆ. ಆಲ್ರೆಡಿ ತ್ರೀ ಡೇಸ್ ಆಗೋಯ್ತು. ಹಾಂ, ನಾಳೆ ಹೋಗ್ಬಿಡೋಣ ಸಾಯಂಕಾಲ ಮನೆಗೆ, ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೀನಿ, ನೀವು ಬರೋಕ್ಕೆ ಹೋಗ್ಬೇಡಿ ಈ ಕಡೆ ಅಂತ ಹೇಳಿ ಕಳಿಸ್ಬಿಟ್ಟಿದ್ದೀನಿ.
ಕೆಲಸ ಕಣವ, ಒಳ್ಳೆ ಕೆಲಸ.
ಮಾವ, ನಾನೇನೋ ಒಂದು ಕೇಳ್ತೀನಿ, ನಿಜ ಹೇಳ್ತೀರಾ ಮಾವ?
ಇನ್ನೂ ಯಾಕವ ನನ್ನ ಮೇಲೆ ಅನುಮಾನ? ಅದೇನು ಕೇಳು.
ಅಲ್ಲ ಮಾವ, ಅನುಮಾನ ಅಂತ ಏನಿಲ್ಲ. ಆ, ನೀವು ಕಾವೇರಿ ಅತ್ತೆಯವ್ರನ್ನ ಮದುವೆ ಆಗಿರೋದು ನಮ್ಮ ದೊಡ್ಡತ್ತೆ ಗೊತ್ತಿಲ್ಲ ಸರಿ, ಆದರೆ ನೀವು ರತ್ನ ಅತ್ತೆನ ಮದುವೆ ಆಗಿರೋದು ಕಾವೇರಿ ಅತ್ತೆ ಗೊತ್ತಾ?
ಹ್ಞೂ ಕಣವ, ಅವಳು ಗೊತ್ತು. ಅವಳಿಗೆ ಹೇಳಿದೆ ನಾನು, ಅದಕ್ಕೆ ಅವಳನ್ನ ಇಲ್ಲಿ ಕರ್ಕೊಬರಕಾಯ್ತಲ್ಲ ಅಂತ ಆವಾಗಲೇ ಹೇಳಿದೆ. ಅವಳಿಗೂ ಎಲ್ಲ ಗೊತ್ತು ಕಣವ, ಅವಳಿಗೆ ಇಲ್ಲಿ ಪರಿಸ್ಥಿತಿ ಎಲ್ಲ ಗೊತ್ತು ಅವಳಿಗೆ. ನನ್ನ ಮಕ್ಳಿಗೂ ಗೊತ್ತು, ಕಾವೇರಿ ಮಕ್ಳಿಗೆ ಇಬ್ರಿಗೂ ಗೊತ್ತು. ಅವ್ರವ್ವ ಹಂಗೆ ಬೆಳೆಸ್ಬಿಟ್ಟವಳೆ ಅವ್ರನ್ನ. ಅವ್ರು ಏನು ಕೇಳಕ್ಕಿಲ್ಲ ಕಣವ. ನನಗೆ ಇಷ್ಟು ದೊಡ್ಡ ಮನೆತನ, ನನಗೆ ಮಕ್ಕಳು, ಹೆಂಡ್ತಿ, ಆಸ್ತಿ ಅಂತಸ್ತು ಊರಲ್ಲಿ ಎಲ್ಲ ಅದೇ ಅಂತ ಅವ್ರಿಗೂ ಗೊತ್ತು. ಆದ್ರೂ ಪಾಪ ನನ್ನ ಮಕ್ಕಳು ಏನೂ ಕೇಳಕ್ಕಿಲ್ಲ ಕಣವ. ನನ್ನ ಮಗಳು ಇದೊಂದೇ ಒಂದು ಕೇಳಿದ್ದು, ಕಾಲೇಜಿಗೆ ಸೇರಿಸ್ಕೊಡಪ್ಪ ನನ್ನ ಅಂತ. ಅದು ಬಿಟ್ರೆ ಇಲ್ಲಿವರೆಗೂ ಏನೂ ಕೇಳಿಲ್ಲ ಕಣವ, ಏನೂ ಕೇಳಿಲ್ಲ.
ಓ ಹೌದಾ ಮಾವ? ಪಾಪ ಅವ್ರಿಗೆ ಗೊತ್ತಿದ್ದು ಹೆಂಗಿದ್ದಾರೆ ನೋಡಿ, ಅದರಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಒಳ್ಳೆ ಒಳ್ಳೆಯವರು ಅಂತ. ಪಾಪ ಕಾವೇರಿ ಅತ್ತೆ ಅವ್ರ ಮಕ್ಕಳಿಗೆ ಆ ಥರ ಬೆಳೆಸಿದ್ದಾರೆ. ಇಲ್ಲ ಬೇರೆಯವ್ರಾಗಿದ್ರೆ ಹಂಗೆ ಬಿಡ್ತಿದ್ರ ಮಾವ? ನಿನ್ಗೆ ಅಷ್ಟು ಆಸ್ತಿ ಅಂತಸ್ತಿದ್ರು ನಾವು ಯಾಕೆ ಹಿಂಗೆ ಬೆಳಿಬೇಕು, ಹಾಗೆ ಹಿಂಗೆ ಅಂತೆಲ್ಲ ಕೇಳ್ತಿದ್ರು. ಆದರೆ ನಿಮ್ಮ ಮಕ್ಕಳು ಏನೂ ಕೇಳಿಲ್ವಲ್ಲ ಮಾವ.
ಹ್ಞೂ ಕಣವ, ನನ್ನ ಮಗ ಅವನೇ ದುಡ್ದು ಸಾಕ್ತವನೇ ಇವಾಗ ಮನೆ ಎಲ್ಲನೂ, ತಂಗಿನ ಅವನ್ನ ಎಲ್ಲನೂ ಚೆನ್ನಾಗಿ ನೋಡ್ಕೋತಾನೆ, ಏನು ತೊಂದರೆ ಇಲ್ಲ. ಅವನು ಅಷ್ಟೇ, ನನಗೆ ನೀನು ಆಸ್ತಿ ಕೊಡು, ಭಾಗ ಕೊಡು, ಅದು ಇದು ಆ, ಏನು ಇಲ್ಲಿವರೆಗೂ ಒಂದು ಮಾತು ಕೇಳಿಲ್ಲ ಕಣವ, ಒಂದು ಮಾತು ಕೇಳಿಲ್ಲ.
ಮಾವ, ನಮ್ಮನ್ನು ಒಂದ್ಸತಿ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಮಾವ, ನಾವು ನೋಡ್ತೀವಿ ಕಾವೇರಿ ಅತ್ತೆ ಹೇಗಿದ್ದಾರೆ, ನಿಮ್ಮ ಮಕ್ಕಳು ಹೇಗಿದ್ದಾರೆ ಅಂತ. ಕರ್ಕೊಂಡು ಹೋಗಿ ಮಾವ ಪ್ಲೀಸ್.
ಹೋಗದ ಬಿಡವ, ಹೋಗದ ಬಿಡು, ಅದಕ್ಕೇನು. ನಿಮ್ಮ ಅತ್ತೆ ಖುಷಿಯಾಗೋಯ್ತಾಳೆ ನಿಮ್ಮನ್ನೆಲ್ಲ ನೋಡ್ಬಿಟ್ರೆ, ತುಂಬ ಸಂತೋಷ ಪಡ್ತಾಳೆ ಕಣವ. ಒಳ್ಳೆಯವಳು ಕಾವೇರಿ, ತುಂಬ ಒಳ್ಳೆಯವಳು ಕಣವ.
ಹೌದಾ, ಸರಿ ಮಾವ, ಆಯಿತು. ಯಾವಾಗ ಹೋಗೋಣ ಮಾವ? ಒಂದು ಕೆಲಸ ಮಾಡೋಣ, ನಮ್ಗೆ ಹೆಂಗಿದ್ರು ಹಾಸ್ಪಿಟ್ಲಲ್ಲಿ ಇರೋಕ್ಕೆ ಬೇಜಾರು, ನಾಳೆ ಸಾಯಂಕಾಲ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದೀವಿ. ನಾಳೆ ಬೆಳಿಗ್ಗೆನೆ ನಾವು ಕಾವೇರಿ ಅತ್ತೆ ಮನೆಗೆ ಹೋಗ್ಬಿಟ್ರೆ ಅಲ್ಲಿಂದ ಸಂಜೆ ಬೇಕಾದ್ರೆ ನಮ್ಮ ಮನೆಗೆ ಹೋಗೋಣ. ಹೇಗೆ ಐಡಿಯಾ?
ಸರಿನೇಯಾ? ಸರಿ ಬಿಡು, ಆಯ್ತು, ನೋಡಕೈತದೆ.
ನೋಡೋದು ಗಿಡದೆಲ್ಲ ಬೇಡ ಮಾವ ಪ್ಲೀಸ್, ನಮಗೂ ಅವ್ರನ್ನೆಲ್ಲ ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ. ಕರ್ಕೊಂಡು ಹೋಗಿ ಮಾವ, ಕರ್ಕೊಂಡು ಹೋಗಿ ಮಾವ. ಅವ್ರಿಗೆ ಹೆಂಗಿದ್ರು ಗೊತ್ತಲ್ವಾ ನಿಮ್ಮ ಸೊಸೆದಿರು ನಾವು ಅಂತ, ಅವ್ರಿಗೆಲ್ಲ ಗೊತ್ತಿರೋದ್ರಿಂದ ಏನು ತೊಂದರೆ ಇಲ್ವಲ್ಲ ಮಾವ?
ಹ್ಞೂ ಕಣವ, ಅವಳಿಗೆಲ್ಲ ಗೊತ್ತಿರೋದ್ರಿಂದ ಏನು ತೊಂದರೆ ಇಲ್ಲ. ಹ್ಮ್, ಆಯ್ತು ಬಿಡು, ಆಯ್ತು ಬಿಡು, ಹೋಗೋಣ. ನೀವಿಬ್ಬರೇ ಅವ್ರಿಗೆ ದುಡ್ಡು ಕೊಟ್ಟಿರೋದು ಅವಳು ಓದೋಕೆ ನನ್ನ ಮಗಳಿಗೆ ಅಂತ ಅವಳಿಗೂ ಪರಿಚಯ ಮಾಡಿಸ್ತೀನಿ, ಅವಳು ಖುಷಿ ಪಡ್ತಾಳೆ.
ಆ ಥರ ಎಲ್ಲ ಏನು ಪರಿಚಯ ಮಾಡೋದು ಬೇಡ, ನಿಮ್ಮ ಸೊಸೆಯರು ಅಂತ ಹೇಳಿದ್ರೆ ಸಾಕು ಮಾವ.
ಇಲ್ಲ ಕಣಮ್ಮ, ಅವರು ಯೋಚನೆ ಮಾಡಿರ್ತಾರೆ, ನಮ್ಮ ರತ್ನ ಹೆಂಗಿದ್ರು ದುಡ್ಡು ಕೊಡಲ್ಲ ಅಂತ ಅವ್ರಿಗೆ ಗೊತ್ತು. ಈ ಮೂವತ್ತು ಲಕ್ಷ ದುಡ್ಡು ಹೆಂಗೆ ತತ್ತು ನಮ್ಮಪ್ಪ, ಹೆಂಗೆ ತತ್ತು ನನ್ನ ಗಂಡ ಅಂತ ನನ್ನ ಕಾವೇರಿ, ನನ್ನ ಮಗಳು ಎಲ್ಲ ಯೋಚನೆ ಮಾಡಿರ್ತಾರೆ. ಅವ್ರಿಗೂ ವಿಷಯ ಏನು ಅಂತ ತಿಳಿಸ್ಬೇಕು.
ಸರಿ ಮಾವ, ಹಾಗಾದ್ರೆ ನಾಳೆ ಹೊರಡೋಣ, ಬೆಳಿಗ್ಗೆನೇ ಹೊರಡೋಣ ಆಯ್ತಾ?
ಸರಿ ಕಣ್ಮಗ, ಹಂಗೆ ಆಗ್ಲಿ ಬಿಡಿ. ಸರಿ, ಈಗ ನೀವು ಎಲ್ಲಿ ಮನೆ ಕೂತೀರವ? ನಾನೇನೋ ಇಲ್ಲಿ ಮನೆ ಕೂತೀನಿ, ನೀವು?
ನಮಗೇನು ತೊಂದರೆ ಇಲ್ಲ ಮಾವ, ಮೇಲ್ಗಡೆ ಒಂದು ಸ್ಪೆಷಲ್ ರೂಮ್ ಕೊಟ್ಟಿದ್ದಾರೆ, ಅಲ್ಲಿ ಮಲ್ಕೋತೀವಿ ಇಬ್ಬರು. ನೀವು ಆರಾಮಾಗಿ ಓಡಾಡ್ಬೋದಲ್ಲ ಮಾವ ವಾಶ್ರೂಮ್ಗೆಲ್ಲ?
ಏ, ಓಡಾಡ್ತೀನಿ ಬಿಡವ, ನನ್ಗೇನಾಗಿದೆ ಅದು?
ಸರಿ ಮಾವ, ಮೇಲ್ಗಡೆ ಮಲಗಿರ್ತೀವಿ. ಏನಾದಿದ್ರೆ ಫೋನ್ ಮಾಡಿ, ನನ್ನ ನಂಬರ್ಗೆ ಫೋನ್ ಮಾಡಿ, ಬರ್ತೀನಿ ಆಯಿತಾ?
ಸರಿ ಕಣವ, ಮೊದಲು ಅದಕ್ಕೆ ಇಲ್ಲಿಂದ ಹೊಂಟೋಗನ್ ಕಣವ, ಹಾಕಿಲ್ಲ ನಂಗೆ ಇಲ್ಲಿರಕ್ಕೆ.
ಆಯಿತು ಮಾವ, ಆಯಿತು, ಹೋಗೋಣ. ನಾಳೆ ಬೆಳಿಗ್ಗೆನೇ ಹೋಗ್ಬಿಡೋಣ. ಆ, ಕಾವೇರಿ ಅತ್ತೆಯವ್ರ ಮನೆಗೆ ಹೋಗೋಣ ಆಯಿತಾ? ನೀವೀಗ ಮಲ್ಕೊಳ್ಳಿ, ಆ, ನಾವಲ್ಲಿ ರೂಮಲ್ಲಿ ಮಲಗಿರ್ತೀವಿ.
ಸರಿ ಸರಿ, ಇಬ್ಬರೇ ಇರ್ತೀರಿ, ಹುಷಾರು. ಹಾ, ಹೊಟ್ಟೆಗೆ ಏನಾದ್ರು ತಿಂದ್ರಾ?
ಹಾಂ ಮಾವ, ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ ಇಬ್ಬರು, ಏನು ತೊಂದರೆ ಇಲ್ಲ, ನೀವು ಮಲ್ಕೊಳ್ಳಿ.
ಸರಿ ಕಣವ, ಸರಿ, ಹೋಗಿ ಹೋಗಿ ಮನೆ ಹೋಗಿ. ಕಾವೇರಿ ಮನೆ ಕರ್ಕೊ ಹೋಗುವಂಥವ್ರಲ್ಲವಾ, ನನ್ನ ಕಾವೇರಿ ಖುಷಿ ಪಡ್ತಾಳೆ. ಕೊನೆಗೂ ನನ್ನ ಗಂಡನ ಮನೆಯವರು ಅಂತ ಯಾರು ಬಂದ್ರಲ್ಲ ಅಂತ ಖುಷಿ ಪಡ್ತಾಳೆ, ಖುಷಿ ಪಡ್ತಾಳೆ. ಹೆಂಗೋ ಈಗ್ಲಾರು ಒಳ್ಳೆ ಕಾಲ ಬತ್ತಾದೇನೋ ಅನಿಸ್ತದೆ. ಎಲ್ಲ ಒಳ್ಳೇದಾದ್ರೆ ಅಷ್ಟೇ ಸಾಕು ಕಣವ, ಎಲ್ಲ ಒಳ್ಳೇದಾದ್ರೆ ಅಷ್ಟೇ ಸಾಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.